ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೋಕಾಕ್ನ ಹುಡುಗಿ Arpita Arjun. ಸೊ ವಿಶೇಷ ಏನಪ್ಪಾ ಅಂತಂದ್ರೆ ಲೋಕಸಭಾ Election ಬರ್ತಾ ಇದೆ. ಈ ಬಿಸಿಲಿನ ಕಾವಿಗಿಂತ Election ಕಾವು ಸ್ವಲ್ಪ ಜಾಸ್ತಿನೇ ಏರ್ತಾ ಇದೆ. ಈ ಬೆಳಗಾವಿ ಮತಕ್ಷೇತ್ರದಲ್ಲಿ ಅತಿ ಮುಖ್ಯವಾದ ಸ್ಥಳ ಅಂತಂದ್ರೆ ಅದು ಗೋಕಾಕ್. ಇಲ್ಲಿಯ ಜನರ ಅಭಿಪ್ರಾಯ ಏನಿದೆ? Jagadish shettar ವರ್ಸಸ್ Laxmi hebbalkar ಅವರ ಪುತ್ರ ಇಲ್ಲಿ ಹಣಾಹಣಿಗೆ ಎಳೆದಿದ್ದಾರೆ. ಇಲ್ಲಿಯ ಜನರು ಯಾರಿಗೆ ವೋಟ್ ಹಾಕ್ತಾರೆ ಅಂತ ನೋಡೋಣ, ಜನರ ಅಭಿಪ್ರಾಯ ಕೇಳೋಣ ಬನ್ನಿ. ಈಗ ಲೋಕಸಭಾ Election ನಡದೈತ್ರಲ್ಲ, ಈ ಬೆಳಗಾವದಾಗ ಬಿಜೆಪಿ ಹವಾ ಐತ್ರಿ, Congress ರೀ?
ಹ್ಞೂ ರೀ. ಬಿಜೆಪಿನ ಬರೋದಿಲ್ಲ.
Jagadish shettar ಬೇರೆ ಕ್ಷೇತ್ರದಿಂದ ಈ ಕ್ಷೇತ್ರಕ್ಕೆ ಬಂದಾರ, ಇಲ್ಲ ಯಾರಲ್ರಿ ಅವ್ರ? Laxmi hebbalkar ಮಗ ಇಲ್ಲ ಅವ್ರಿ. ಹಂಗಾಗಿ ನೀವು Laxmi hebbalkar ಹಾಕ್ತೀರಿ, Jagadish shettar ಹಾಕ್ತೀರಿ?
ನಾವು Jagadish shettar ಹಾಕ್ತೀವಿ.
ಅವ್ರಿಗೆ ಯಾಕ್ರಿ?
ಅಂದ್ರ ನಮಗ ದೇಶ ಅಭಿವೃದ್ಧಿ ಆಗ್ಬೇಕ್ರಿ. ಹಾ, Congress ಅರವತ್ತು ವರ್ಷ ಆಳ್ವಿಕೆ ಮಾಡೈತ್ರಿ, ನಾವು Congress ಹಾಕುದಿಲ್ಲ. ಮತ್ತ ಸೋನಿಯಾ ಗಾಂಧಿ ಅವರು ಹೊರಗಿಂತ್ರ ಬಂದ್ ಬಳ್ಳಾರ್ಯಾಗ ನಿಂತಿರು. ಹಾ, ರಾಹುಲ್ ಗಾಂಧಿ ಅಮೇಠಿಂತ್ರ ಬಂದ ಕೆರಾಕ್ ನಿಲ್ತಾರ. ಹಾ, ಅದಕ್ಕ ಅವ್ರು ಹೊರಗಿನವ್ರು ಅನ್ಸುದಿಲ್ಲ ಅವ್ರಿಗೆ, ಹೌದಿಲ್ರಿ?
ಹಾ ರೀ.
ಹ್ಮ್ ಮತ್ತ ಇವ್ರೇನ್ ಫ್ರೀ ಕೊಡಾಕತ್ತಾರ ನೋಡ್ರಿ Congress ದವ್ರ, ಮನ್ಯಾನ ಗಂಡ ಮಕ್ಕಳು ಕಸ್ಬೋದು, ಹೆಣ್ಮಕ್ಳಿಗೆ ಕೊಡುದು. ಹಾ, ಮತ್ ಸೆರೆ ರೇಟ್ ಹೆಚ್ಚ ಮಾಡ್ರು. ಹಾ, ಆಮೇಲೆ ಇನ್ನೊಬ್ಬರಿಗೆ ಟೊಪ್ಗೆ ಹಾಕಾಕತ್ತರಿ.
ಈ ಸಕ ಸರ್ಕಾರ ಗ್ಯಾರಂಟಿ ಏನ್ ಕೊಟ್ಟೈತಿ ನಿಮ್ಮದ ಕಸ್ಕೊಂಡ್ ನಿಮ್ಗ ಕೊಡತಾರ ನಂಗ.
ಹಾ, ನಮ್ಗ ಕೊಡಾಕತ್ತಾರ, ಅದ್ರಾಗ ಏನ್ ಇದಿಲ್ರಿ.
ನಿಮಗ್ ಮೋದಿ ಮೇಲೆ ಯಾಕೆ ಅಷ್ಟು ಒಲವ್ರಿ?
ಅಲ್ರಿ, ಇಡೀ ಬೇರೆ ಕಂಟ್ರಿ ಅವ್ರ ಮೋದಿಗ್ ಸಲ್ಯೂಟ್ ಹೊಡಿತಾರ. ಪೈಲ ಏನಿತ್ತು, ಸಲ್ಯೂಟ್ ಹೊಡಿರ್ಕಿರ್ಕಿಲ್ಲ ಯಾರು, ಗೊತ್ತಾ? ಹ್ಮ್
ಅದಕ್ಕ ಮೋದಿ ಬರ್ಬೇಕ್ರಿ. ನಮ್ ದೇಶ ಅಭಿವೃದ್ಧಿ ಆಗ್ಬೇಕಂದ್ರ ಮೋದಿ ಬರ್ಬೇಕು.
ಹಾ, ನಮ್ ಮೋದಿ ಬೇಕ್ರಿ. ಹರ್ ಹರ್ ಮೋದಿ.
ಹಾ, ನನ್ನ ಕಾನೂನೊಳಗಿನ ಅಣ್ಣ ನಮಸ್ತೆ ರೀ. ಕೇಳ್ಕೊಂಡ್ರು ತಡಿ,
ಹೇಳ್ರಿ.
ಮಾಟ ಮಾತ್ರ ಏನ್ ಮಾಡಂಗಿಲ್ಲಲ್ರಿ ಮತ್ತೆ.
ಏ
ಈಗ ಲೋಕಸಭಾ Election ನಡತೈತ್ರಲ್ಲ, ನಿಮ್ಮ ಒಲವು ಯಾವ ಪಕ್ಷಕ್ರಿ?
ಹಾ ರೀ. ನಮ್ಮೂಲು ಬಿಜೆಪಿನ ರೀ.
ಬಿಜೆಪಿಗೆ ಯಾಕ್ರಿ?
ಈಗ ಮೋದಿ ಅವರ ಎಲ್ಲಾ ಚಲೋ ಕೆಲಸ ಮಾಡಿದಾರ್ರಿ. ಅವ್ರ ಅವ್ರ ಅಭ್ಯರ್ಥಿ ಇವ್ರ ನಿಂತಾರ್ರಿ ಈಗ ಬೆಳಗಾವಿ ವತಿಯಿಂದ Jagadish shettar ಅವ್ರಿಗೆ ಹಾಕೋರ್ರಿ ನಾವು.
Jagadish shettar ನಿಂತಾರ. ಈಗ ಒಂದಷ್ಟ್ ಜನ Jagadish shettar ಇಲ್ಲಾರಲ್ಲ, ನಾವ್ ಅವ್ರಿಗೆ ವೋಟ್ ಹಾಕಂಗಿಲ್ಲ ಅಂತಾರಲ್ರಿ, ಅದ್ರ ಪ್ರಕಾರ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ?
ಇಲ್ಲಾರ ಅಲ್ಯಾರ ಏನ್ ಪ್ಲಾ ಇದಿಲ್ರಿ. ಒಟ್ಟ ನಮ್ಮ ಇದ್ರ ಆ, ಆ, ಕ್ಷೇತ್ರದ ಒಂದಿಟ್ ಅಭಿವೃದ್ಧಿ ಮಾಡ್ರಿ ಅಂದ್ರ ಈ ಸಲ ನೋಡೋಣ್ರಿ.
ಕ್ಷೇತ್ರ.
ಮಂಗಳ ಅಂಗಡಿ ಇದ್ರಲ್ಲ, ಅವರು ಚಲೋ ಕೆಲಸ ಮಾಡಿದಾರೆ, ಇಲ್ರಿ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಇರುವತಕ.
ಹಾ.
ಈಗ ಅವರು Jagadish shettar ಅದಾರಲ್ರಿ, ಅವರು ಮುಂದಿನ ಚಲೋ ಕೆಲಸ ಮಾಡ್ಬೋದ್ರಲ್ಲ, ಚಲೋ ಅಭ್ಯರ್ಥಿ ಆದಾರು. ಒಟ್ ನಮ್ ಸಪೋರ್ಟ್ ಬಿಜೆಪಿ.
ಈಗ ನೀವು ಮೋದಿ ನೋಡಿ ವೋಟ್ ಹಾಕ್ತೀರಿ ಏನು Jagadish shettar ನೋಡಿ ವೋಟ್ ಹಾಕ್ತೀರಿ?
ಪಕ್ಷ ನೋಡಿ ಹಾಕ್ತೇವ್ರಿ ನಾವು.
ಬಿಜೆಪಿ ಪಕ್ಷ ನೋಡಿ. ಅಭ್ಯರ್ಥಿ ಯಾರು ಬೇಕಾದಿರ್ಲಿ, ಅದ್ರ ಪಕ್ಷ ಮಾತ್ರ ಬಿಜೆಪಿ.
ಪಕ್ಷ ಬಿಜೆಪಿ.
ಬಿಜೆಪಿ ಮೇಲೆ ಅಷ್ಟ ಕೊಲ್ಲೂರ್ ನಿಮಗ?
ನಮ್ಗ ಅದ ಅಂದ್ರ ನಮ್ಗ ಇದ್ರಿ ಬಾಳ ಒಂಥರ ಮೋದಿ ಅವ್ರಂದ್ರ ನಮ್ಗ ಪಂಚಪ್ರಾಣ ರೀ. ಅವರೆಲ್ಲಾ ಮಾಡಿದ ಕೆಲ್ಸ ಒಳ್ಳೇದೈತ್ರಿ.
ಇನ್ನು ಆದ್ರೂನು ನೆಕ್ಸ್ಟ್ ಮೋದಿನ ಬರವ್ರ.
ಮೋದಿನ ಮೋದಿ ಬರ್ತಾರ ಗ್ಯಾರಂಟಿ ಐತ್ರಿ ನಿಮಗ?
ಗ್ಯಾರಂಟಿ ನೂರಕ್ ನೂರ್ ಹೇಳ್ತೇನ್ರಿ, ಮೋದಿನ ಬರ್ತಾರೆ. ಜೈ ಮೋದಿ.
LokSabhaElection ನಡತೈತ್ಲಕ್ರಿ, ನೀವು ಬಿಜೆಪಿ ಓಟ್ ಹಾಕ್ತೀರಿ, Congress ಹಾಕ್ತೀರಿ?
Congress.
Congress ಯಾಕ್ರಿ ಜಿ?
ಒಟ್ಟು ಯಾವ್ದಾರ ಒಂದ್ ಹಾಕಿ ಬಿಡೋದು.
ಮತ್ Congress ಅಂದ್ರಲ್ಲ, Congress ಎದಕ್ ಹಾಕ್ತೀರಿ ಹೇಳ್ರಿ?
ಬಾಯಿ ಬರ್ತೇವ ಅದನ್ನ ಹೇಳಿದೆ.
ಬಾಯಿಗೆ ಬತ್ತು ಹೇಳ್ಬಿಟ್ರಿ. ಅಲ್ಲಿ ಓಟ್ ಹೆಂಗ್ ಹಾಕ್ತೀರಿ ಮತ್ತ?
ಓಟ್ ಹಾಕುದ್ಲ.
ಬಟನ್ ಯಾವ ಸಿಗೈತೆ ಯಾವ್ದಕ್ರಿ?
ಒಟ್ಟು ಯಾವ್ದು ಸಿಗ್ತಾವನ್ನ ಹಾಕಿ ಬಿಡೋದು.
ಅದನ್ನ ಒತ್ತಿ ಬಿಡದ್ರಿ. ಏ ನಿಮ್ಮದ ಬೆಸ್ಟ್ ಬಿಡ್ರಿ.
ನಮ್ಮ ನಮ್ಮ ಲೆಕ್ಕಲೆ Congress ಬರ್ಬೇಕು.
Congress ಯಾಕ್ರಿ?
ಎಲ್ಲ ಸಹಾಯತ ಮಾಡ್ಯಾರ, ಸಹಾಯತ ಮಾಡ್ಯಾರ.
ಅಂದ್ರ ಮೋದಿಯಿಂದ ಏನ್ ಅಭಿವೃದ್ಧಿ ಆಗಿಲ್ಲ ಅಂದ್ರಿ?
ಅವ್ರ ಫಾಯ್ದೆ ಇಲ್ಲ ಏನು.
ಮತ್ತೆ ಇಡೀ ಜಗತ್ತನ್ನ ಎಲ್ಲಾ ಮೋದಿ ಕಡೆ ತಿರುಗಿ ನೋಡತೈತಾರಲ್ರಿ.
ಅರೆ ಅವ್ರ ಲೈನ್ ಒಳಗೆ ಐತ್ರಲ್ಲ, ಈ ಲೈನ್ ಒಳಗೆ ಏನು ಮಾಡ್ಯಾರ ಅವ್ರ ಲೈನ್?
ಅಂದ್ರ ಹಳ್ಳಿಗಳಿಗೆ ಏನ್ ಮಾಡಿಲ್ರಿ?
ಹಾಂ, ಏನು ಮಾಡ್ಯಾರ?
ನಿಮ್ಮ ಕ್ಷೇತ್ರದೊಳಗ ಅಭ್ಯರ್ಥಿಗಳೊಳಗ ನೀವು ಯಾರನ್ನ ಚಾಯ್ಸ್ ಮಾಡ್ತೀರಿ? Jagadish shettar ಮಾಡ್ತೀರಿ ಇಲ್ಲ Laxmi hebbalkar ಮಗನ್ ಮಾಡ್ತೀರಿ?
Laxmi hebbalkar.
Thanks ರೇನರ್ ಸರ್. ಇವಾಗ ಲೋಕಸಭಾ Election ನಡತೈತಲ್ರಿ, ನಿಮ್ ಪ್ರಕಾರ ಕೇಂದ್ರ ಸರ್ಕಾರದಾಗ ಮೋದಿನ ಬರ್ಬೇಕಾ ಅಥವಾ ಸರ್ಕಾರ ಚೇಂಜ್ ಆಗ್ಬೇಕ್ರಿ?
ಸರ್ಕಾರ ಮೋದಿನ ಬರ್ಬೇಕಲ್ಲ, ಮತ್ತೆ ಎಲ್ಲರಿಗೂ ಅನುಕೂಲ ಮಾಡಿದ ನಾವು.
ಮೋದಿನ ಯಾಕೆ ಬರ್ಬೇಕ್ರಿ ನಿಮಗ?
ಹೌದು, ಎಲ್ಲ ಬಸ್ ಫ್ರೀ ಮಾಡ್ಯಾರ, ಮತ್ತೆ ಎರಡ್ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಬಿಟ್ಟಾನ.
ಅದನ್ನೆಲ್ಲ ಮಾಡಿ ಸಿದ್ದರಾಮಯ್ಯ ಇರ್ಲಿ.
ಹಾ, ಸಿದ್ದರಾಮಯ್ಯ.
ನಿಮಗ್ ಮತ್ತೆ ಓಟ್ ಯಾರು ಹಾಕ್ತಿರಿ? Congress ಹಾಕ್ತಿರಿ, ಬಿಜೆಪಿ ಹಾಕ್ತಿರಿ?
ನಾವು Congress ಅನ್ನೋದು ಬಡ್ಡಿಂದ.
ಇಲ್ಲಿ Congress ಬರ್ಬೇಕು, ಮ್ಯಾಲ್ ಬಿಜೆಪಿ ಬರ್ಬೇಕನ್ರಿ ನಿಮಗ?
ಹಾ ಹಾ ಹಾ.
ಮತ್ ಇಲ್ಲಿ ನೀವು Congress ಓಟ್ ಹಾಕ್ರ ಮ್ಯಾಲ್ ಮೋದಿ ಬರೋದ್ ಹೆಂಗ್ರಿ?
ಹಾ,
ಇಲ್ಲಿ ನೀವು Congress ಹಾಕ್ರ ಮೋದಿ ಬರೋದ್ ಹೆಂಗ್ರಿ?
ಮೋದಿ ಇಲ್ಲಿ ಯಾರು ಬಂದಿರ್ತೈತಿ, ಅದು ಅಲ್ಲಿ ಬಂದಿರ್ತೈತಿ.
ಮತ್ ನೀವ್ ಯಾರಿಗ್ ನೀವ್ ಯಾರಿಗ್ ಹಾಕಾರ್ರಿ ಈಗ?
ಹಾ, ನಾವು Congress ಅಂತ ಹೇಳಿದ್ರಲ್ಲ.
ನೀವ್ ಯಾರಿಗ್ ಹಾಕಾರ್ರಿ? Congress ರೀ.
Congress ಬರ್ಬೇಕು.
Congress ಯಾಕ್ರಿ?
ಯಡಿಯೂರಪ್ಪ ರೀ.
ಯಡಿಯೂರಪ್ಪ ಯಡಿಯೂರಪ್ಪ ಬಿಜೆಪಿ ರೀ.
ಸಿದ್ದರಾಮಯ್ಯನು.
ಸಿದ್ದರಾಮಯ್ಯ ನೋಡ್ರಿ. ಓಟ್ ಹಾಕ್ತಿರ್ಲ Election ರೀ?
ನಾವು ಅಲ್ಲಿ ನಾವು ಪಾಂಪಿನ್ಯಾರ.
ಅಲ್ಲಿ ಓಟ್ ಹಾಕ್ತಿರಿಲ್ರಿ ಅಲ್ಲಿ?
ಹ್ಞೂ.
ಯಾವ್ದಕ್ ಹಾಕ್ತಿರಿ?
ಯಾರು ಹಾಕಾರ? ಹಾಕೋದಾಗ ಗೊತ್ತಾಗೋದ್ಲ.
ಮೋದಿಗ್ ಹಾಕ್ತೀರೇನ್ ಯಾರಿಗ್ ಹಾಕ್ತಿರಿ?
ಯಾರಿಗೆ ಹಾಕಾರ ಮಾಡಿ?
ನಿಮ್ ಮನ್ಯಾಗ ಹೇಳ್ದಂಗ್ರಿ. ನೀವ್ ಹಾಕಂಗಿಲ್ರಿ ಓಟ್ರಿ?
ಇಲ್ಲ.
ನೀವ್ ಹಾಕೋದಿಲ್ರಿ?
ನಾವು ಏನು ಯಾರು ನೋಡುದಿಲ್ರಿ, ವ್ಯಕ್ತಿ ನೋಡಿ ಹಾಕಿ ಬಿಡೋರ ಅಟ್ಟ.
ಯಾರ್ ಹಾಕ್ತಿರಿ ಈ ಸಲ ಓಟ್ರಿ? Congress ರೀ, ಬಿಜೆಪಿ ರೀ?
ನಾವು ಇನ್ನ ಏನು ಚರ್ಚೆ ತಗೊಂಡಿಲ್ರಿ ಅದನ್ನ.
ಚರ್ಚೆ ಮಾಡ್ತೀರಿ?
ಚರ್ಚೆ ಆದ ಬಳಿಕ ರೀ, ಅಂದ್ರೆ ಯಾರದು ಹೆಂಗ ಅನ್ನೋದು ನೋಡ್ಕೊಂಡ್ ನಾವು ಮಾಡ್ತೇವ್ರಿ. ಅವ್ ಮಟ್ಟ.
ನಿಮಗ ಯಾರ ಆಡಳಿತ ಬೆಸ್ಟ್ ಅನ್ಸತ್ರಿ ನಿಮಗ?
ಹೌದ್ರಿ. ಹಾ, ಈಗೇನಿಲ್ರಿ,
ಇಷ್ಟ ದಿನದಾಗ ನಿಮ್ಮದ ಬಿಜೆಪಿ ಆಡಳಿತ ಬೆಸ್ಟ್ ಅನ್ಸತ್ರಿ ಏನ್ Congress ಇದ್ರಿ?
ನಮಗ್ ಇಟ ದಿನ ಬಿಜೆಪಿ ಚಲೋ ಆಗಿತ್ರಿ, ಈಗ Congress ಕೆಟ್ಟ ಅನ್ಸಾಕತೈತಿ.
ಈಗ
ಯಾಕಂದ್ರ ಈಗ ಅವ್ರು ಬರೀ ಹೆಣ್ಮಕ್ಳಿಗೆ ಪರ್ಮಿಷನ್ ಕೊಟ್ಟು ಈ ತರ ಮಾಡ್ಕೊಂತ ಹೊಂಟಾರ. ಈ ಗಂಡಸರಿಗೆ ಮರ್ಯಾದೆ ಇಲ್ಲಂಗ ಆಗ್ಬಿಟ್ಟತಿ. ಹೆಣ್ಮಕ್ಳಿಗೆ Congress ಬೇಕು, ಈಗ ಗಂಡಾಳಿಗೆ ಏನೈತಿ ಇದು ಬೇಕು ಬಿಜೆಪಿ.
ನೀವು ಬಿಜೆಪಿ ಮಾಡ್ತೀರಿ.
ಮತ್ ಏನ್ ಮಾಡಕ್ಕಾಗತ್ರಿ? ನಮ್ಗೇನ್ ಸೌಲಭ್ಯ ಕೊಡಕತ್ತಾರ ಗಂಡಸರಿಗೆ ಅವ್ರು? ಏನು ಕೊಟ್ಟಿಲ್ಲ.
ಎರಡ್ ಸಾವಿರ ರೂಪಾಯಿ ನಿಮ್ಗ ಇದ್ದಂಗಿರ್ಲ ಅವ್ರ,
ಇಲ್ರಿ, ಹೆಣ್ಮಕ್ಳಿಗೆ ಮಾಡ್ಯಾರ ಅವ್ರೆಲ್ಲ. ಏನ್ ಮಾಡ್ರು?
ನಿಮ್ ಮನಿಗೆ ಬಂದಂಗಿರ್ಲ.
ಅಲ್ರಿ, ಮನಿಗ್ ಬರ್ಲ್ರಿ, ಬಂದ್ರು ಏನ್ ಗಂಡ್ಮಕ್ಳು ಇರ್ತಾನ ಹೋದಂಗಲ್ರಿ.
ಅಣ್ಣ ಕೇಳಂಗಿಲ್ರಿ ಮೈ.
ಈಗ ಎರಡ್ ಸಾವಿರ ರೂಪಾಯಿ ಕೊಡ್ತಾರಂತ ಅಷ್ಟೇ ರೀ, ಅದು ಉಲ್ಟಾ ನಮ್ಮ ಮ್ಯಾಗ ಬೀಳೋದ್ರಿ ಅದು. ಏನ್ರಿಪ್ಪ,
ನೀವ್ ಯಾವ್ದ್ ಮಾಡ ಮಾಡಿರಿ?
ನಮ್ದು ಬಿಜೆಪಿ ರೀ.
ಬಿಜೆಪಿ ರೀ. ಮೋದಿ ನೋಡ್ರಿ ಏನ್ ಪಕ್ಷ ನೋಡ್ರಿ?
ಯಾವಾಗಿಂದ ಬಿಜೆಪಿ ಆಗ್ತೇವ್ರಿ ನಾವು. ಮೋದಿ ಅಂತೂ ಪೂರಾ ಫ್ಯಾನ್ ರೀ ನಾವು. ಹೌದು.
ಇವಾಗ ಮತ್ತ ಒಂದಷ್ಟ್ ಜನ ಮೋದಿ ಬರಂಗಿಲ್ಲ, Congress ಬರತ್ತಂತಾರಲ್ರಿ, ಯಾಕ್ರಿ?
ರಾಹುಲ್ ಗಾಂಧಿಗೆ ಏನಂತ ಗೊತ್ತಾಕೈತ್ರಿ ಅವ್ರಿಗೆ? ಒಂದ್ ಎಮ್ ಎಲ್ ಎ ಆಗ್ಯಾರೇನ್ರಿ ಅವ್ರು? ಹ್ಮ್ ಹೇಳ್ರಿ, ಏನೈತ್ರಿ ಅನುಭವ ಅವ್ರಿಗೆ?
ಮೋದಿ ಮಾಡ್ತೀರಿ?
Number one.
ಈಗ ಲೋಕಸಭಾ Election ಹೇಳಿದ್ರಲ್ಲ, ನಿಮ್ಮ ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ ಏನ್ ಪಕ್ಷ ನೋಡಿ ಓಟ್ ಹಾಕ್ತೀರಿ?
ನಾವು ಮೋದಿ ನೋಡಿ ಓಟ್ ಹಾಕ್ತೀವ್ರಿ.
ಮೋದಿ ನೋಡಿ.
ಯಾಕಾರ ಮುನ್ನೂರ ಎಪ್ಪತ್ತ ವಿಧಿ ಜಾರಿಗೆ ತಂದ ನಾನು ಅದು ಮತ್ತ ಆಗದಂತ ಕೆಲಸ ಮಾಡ್ಯಾನ. ರಾಮ ಮಂದಿರ ಕಟ್ಟಡ ಮಾಡ್ಯಾನ, ರೋಡ್ಗಳು ಹೆವೆ ರೋಡ್ಗಳು ಮಾಡ್ಯಾನ. ಇದ ಕಳಸಾ ಬಂಡ್ರು ಅಂತ ಕೂಡಿಸ್ಬೇಕಾಯ್ತು, ಅದನ್ನ ಕೂಡಿಸ್ತಾನ ನಾನು. ಕಾನೂನುಬದ್ಧವಾಗಿ ಅದನ್ನ ಯಾರು ಕಾಸು ಅಂದಂಗೆ ಕೆಲಸ ಮಾಡ್ತಾನ. ಮೋದಿಗೆ ಓಟ್ ಹಾಕ್ಬೇಕು ನಾವು. ಅದು
ಮತ್ತೀಗ ಹೆಣ್ಮಕ್ಳೆಲ್ಲ ನಮಗ ಗ್ಯಾರಂಟಿ ಕೊಟ್ಟಾರು, ನಾವು Congress
ಅವೆಲ್ಲ ಗ್ಯಾರಂಟಿ ನೋ ಗ್ಯಾರಂಟಿ ರೀ. ಅವು ಎಲ್ಲ ಹೆಣ್ಮಕ್ಳಿಗೆಲ್ಲ ಹೇಳಿ ಮನ್ಯಾಗ ಬ ಬಡಗಿ ಬಡಯತ್ತಾರು, ನೋ ಗ್ಯಾರಂಟಿ ಅವು. ಸುಳ್ಳ ನಡೀದಿಲ್ಲ ಅವು, ಸುಳ್ಳ ಯೂಸ್ ಆಗುದಿಲ್ಲ ರೀ ಅವು.
ಅವ್ರ ಗ್ಯಾರಂಟಿ ಯೂಸ್ ಇಲ್ಲ ಅಂದ್ರಿ,
ಎಂ ಪಿ Election ಆಗ್ಬಿಟ್ರೆ ಅಷ್ಟೇ ರೀ. ಎಂ ಪಿ Election ಆದ್ಮೇಲೆ ಮನೆಗೆ ಹೋಗೋದು ಅವ್ರು, ನೋ ಗ್ಯಾರಂಟಿ ಕೊಡಂಗಿಲ್ಲ ರೀ.
ಆಮೇಲೆ ಕೊಡಂಗಿಲ್ಲ ಅಂದ್ರಿ. ಈಗ ನಿಮ್ಮ ಕ್ಷೇತ್ರದೊಳಗ ಯಾರು ನಿಂತಾರ್ರಿ?
ನಮ್ಮ ಕ್ಷೇತ್ರದಾಗ ಇವರು Jagadish shettar ಬಿಜೆಪಿಯಿಂದ, ಅವ್ರಿಗೆ ರೀ ನಾವು.
ಅವ್ರಿಗೆ ಹಾಕ್ತೀರಿ ನೀವು? Laxmi hebbalkar ಮಗನೂ ನಿಂತಾರಲ್ರಿ,
ಏ ಇಲ್ಲ ಇಲ್ಲ, ನಾವು ಪಕ್ಷ ಕಟ್ಟ ಬಿಜೆಪಿ, ನಾವು ಅವ್ರಿಗೆ ಹಾಕೋರು ನಾವು.
ಬಿಜೆಪಿಗೆ ಹಾಕ್ತೀರಿ?
ಜೈ ಮೋದಿ. ಯರಗಟ್ಟಿ ತಲ್ಲೂರು ಅವ್ರು.
ಹಾ ರೀ. ಇಲ್ಲಿ ಬಂದದಿರಿ.
ಎಲ್ಲಿಲ್ಲ ಹಂಗ ನಮ್ಮ ಅಣ್ಣಗಳದ ಇಲ್ಲಿ ಬಂದೀವ ಎಲ್ಲ ನಾವು ಎಲ್ಲ ಎಂ ಪಿ ಅದ ಸೀಟ್ ಅದು ಎಂ ಪಿ ಇಲ್ಲ. ಆ ಮೋದಿ ಬಿಟ್ಟು ಏನು ಮಾಡಂಗಿಲ್ಲ. ದೇಶದೊಳಗೆ ಮಾಡ್ಬೇಕ ಅವ, ಮತ್ತೆ ಅಭಿವೃದ್ಧಿ ಮಾಡ್ಬೇಕು. ಇಲ್ಲರ ನಮ್ಮನ್ನೆಲ್ಲ ಮಾನ್ಯ ಕರೋನಾದಾಗ Congress ಸರ್ಕಾರ ಇದ್ರ ಕೊಂದು ಹೋಗ್ತಿರ. Congress ಅವ್ರು ಏನ್ ಮಾಡದಾರು, ಹಿಂದುಳಿದು ಅಲ್ಪಸಂಖ್ಯಾತರು, ಇವರು ವಾಲ್ಮೀಕಿ ಮಂದಿ ಮತ್ತು ಮಮ್ಡೆನ್ಸ್ ಮಂದಿ ಶಾದಿ ಭಾಗ್ಯ ಅವ್ರಿಗೆ ಕೊಟ್ಕೊಂತ ಅದನ್ನ ಮಾಡೇ ಕೊಂತ ಹೊಂಟಾನ. ಉಳ್ದದ್ದು ಏನು ಮಾಡಿದ್ರು ಸಿದ್ದರಾಮಯ್ಯ ಏನೈತಿ ಹಿಂದೂಗಳು ಅನ್ಕೊಂತ ಅಂದ ಹಿಂದೂಗಳನ್ನ ತುಳಿಯಾಕ್ತಾನ ಅವ ಸಿದ್ದರಾಮಯ್ಯ. ಮತ್ತೆ ಏನೂ ಅಭಿವೃದ್ಧಿ ಮಾಡೋದಿಲ್ಲ ನಾವು. ರೋಡ ರಿಪೇರಿ, ಕುಡಿ ನೀರಿನ ವ್ಯವಸ್ಥೆ ಏನೂ ಮಾಡಂಗಿಲ್ಲ ಸಿದ್ದರಾಮಯ್ಯ. ಮೋದಿ ಬಿಟ್ಟು ಏನೂ ಆಗುದಿಲ್ಲ. ಯಡಿಯೂರಪ್ಪನಂಗ ಐದು ಲಕ್ಷ ರೂಪಾಯಿ ಯಾವನೂ ಕೊಟ್ಟಿಲ್ಲ ರಾಜ್ಯದಾಗ. ಮನಿ ಬಿದ್ರೆ ಐದು ಲಕ್ಷ ರೂಪಾಯಿ ಯಾವ ಕೊಟ್ಟಿಲ್ಲ. ಮತ್ತು ಸಂಧ್ಯಾ ಸುರತ ಹನ್ನೆರಡು ಸಾವಿರ ನೂರು ರೂಪಾಯಿ ಕೊಟ್ಟಾನ. ಮತ್ತು ನಾಲ್ಕುನೂರು ರೂಪಾಯಿ ನಾಲ್ಕು ಸಾವಿರ ಒಂದು ಒಮ್ಮೆ ಕೊಡ್ತಿದ್ರು ಯಡಿಯೂರಪ್ಪ, ಅದನ್ನು ಬಂದ್ ಮಾಡಿರಿ ಇವ್ರು. ಆರು ಸಾವಿರ ರೂಪಾಯಿ ಅಂತ ಯಡಿಯೂರಪ್ಪನು ಬರ್ತಾವ. ಹೌದನ್ರಿ? ಅಭಿವೃದ್ಧಿ ಮಾಡ್ಯಾನ ಮೋದಿ.
Congress ಸರ್ಕಾರದಿಂದ ಏನೂ ಅಭಿವೃದ್ಧಿ ಆಗಿಲ್ರಿ.
ಏನೂ ಆಗಿಲ್ಲ, ಜೀರೋ ಆಗೈತೆ. ಬಡ್ರು ಹೊಲ ಕಸದ ಬ ಸಾವ್ಕಾರಿ ಕೊಟ್ಟಾರ ಅವ್ರು. ನಮಗ ಅದ್ರ ಗೊತ್ತಿದ್ದದ್ದು
ಈಗ ಮಾತ್ರ ನೀವು ಪಕ್ಕಾ ಬಿಜೆಪಿ ಮಾಡೋರಿ.
ಪಕ್ಕಾ ಬಿಜೆಪಿ. ಈಗ ಅಲ್ರಿ, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ರು ಆಗಿಂದ ನಾವು ಜನತಾದಳ ಇದ್ದಾಗಿಂದ ಬಿಜೆಪಿನೇ.
ಈಗ ಮತ್ ಮೋದಿ ಬಂದ್ರೆ ಇನ್ನ ಏನೇನ್ ಅಭಿವೃದ್ಧಿ ಕಾಣ್ತೀರಿ ನೀವು?
ಅಭಿವೃದ್ಧಿ ಒಂದು ಕಳಸಾ ಬಂಡ್ರಿ ಒಂದು ಕನಸು ಕಾಣಾಕ್ತಿವ್ರಿ ನಾವು. ಯಾಕಂದ್ರೆ ಕುಡಿ ನೀರಿಂದಾಗಿ ಸವದತ್ತಿ ಡ್ಯಾಮಿಂದ ಅದ ಮೊದಲ ಮೇನ್ ಐತಿ, ಅದನ್ನ ಮಾಡೋದು ಚಲೋ.
ಮತ್ ಮತ್ ಏನೇನ್ ಆಗ್ಬೋದ್ರಿ ಮೋದಿ ಬಂದಾಗಿಂದ ಏನೇನ್ ಬದಲಾವಣೆ ಆಗೈತೆ ಅನ್ಸೈತ್ರಿ ನಿಮಗ?
ಬದಲಾವಣೆ ಎಲ್ಲ ಪೂರ್ಣ ಆಗೈತೆ. ಐವತ್ತು ವರ್ಷ ಸಾಧನೆ ಹತ್ತು ವರ್ಷದೊಳಗೆ ಮಾಡ್ಯಾನ ಮೋದಿ ರೀ. ಅಭಿವೃದ್ಧಿ ರೋಡ್ಗಳು ಎಲ್ಲ ವಾಜಪೇಯಿ ಗೀಜ್ಪೇಯಿ ಎಲ್ಲ ಚಲೋ ಮಾಡ್ಯಾರ ಕೆಲಸಗಳು.
ಈಗ ಕೆಲವೊಂದಿಷ್ಟ್ ಜನ ಮೋದಿ ಧರ್ಮವಾದಿ ಅಂತಾರ್ರಿ, ನಿಮ್ ಪ್ರಕಾರ?
ಅವು ಧರ್ಮವಾದಿ ಅಲ್ರ, ಹಿಂದುತ್ವವಾದಿ ಅವು ಕರೆಕ್ಟ್.
ಇವಾಗ ರಾಮ ಮಂದಿರ್ ಕಟ್ಟಿದಾರು ಮುಸ್ಲಿಮ್ಗೆಲ್ಲ ಮೋಸ ಮಾಡ್ತಾರ ಮೋದಿ ಅಂತ ಒಂದಷ್ಟು ಜನ ಹೇಳ್ತಾರ್ರಿ.
ಸುಳ್ಳದ. ಅವ್ರಿಗೆ ಜಾಗ ಕೊಟ್ಟಾನಲ್ರಿ ಮೋದಿ. ಮೋದಿ ಅವ್ರಿಗೆ ಎರಡು ಎಕರೆ ಜಾಗ ಕೊಟ್ಟಾನ. ನಮ್ಮ ಹಿಂದೂಗಳ ದೇವ್ರ ಮ್ಯಾಗ ಅವರು ಮಸೀದಿ ಕಟ್ಟಾಕ್ತಾರೆ ಎಲ್ಲ. ಧ್ಯಾನಪೀಠ ಮಸೀದಿ ಎಲ್ಲ ಹಿಂದೂ ಹಿಂದೂಗಳ ದೇವರ ಕೆಡವಿ ಏನೈತಿ, ಮುಸ್ಲಿಮ್ರು ಇದನ್ನ ಕಟ್ಟಾಕ್ತಾರ, ಗೊತ್ತಾತನ್ರಿ?
ಈಗ ಮಾತ್ರ ನೀವು ಮೋದಿನ ಮಾಡ್ಯಾರ್ರಿ.
ಮೋದಿ ಬಿಟ್ಟು ಯಾರನ್ನೂ ಮಾಡಂಗಿಲ್ಲ. ಬೇಕಾದ್ರೆ ಅವ್ರ ರೊಕ್ಕ ಕೊಡೋದ್ಲಿ ನಮ್ಗೆ ಅದ್ರ ರೊಕ್ಕದ ಮಹತ್ವ ಇಲ್ರಿ, ಅಭಿವೃದ್ಧಿ.
ಸರ್ ನಮಸ್ತೆ ರೀ. ಇವಾಗ ಲೋಕಸಭಾ Election ಹೇಳದಿದ್ರಲ್ಲ, ನಿಮ್ ಪ್ರಕಾರ ಈಗ ಕೇಂದ್ರದೊಳಗ ಮೋದಿನ ಬರ್ಬೇಕ್ರಿ ಏನ್ ಸರ್ಕಾರ ಚೇಂಜ್ ಆಗಿ ಬೇರೆ ಬರ್ಬೇಕ್ರಿ?
ಈಗ ಕೆಲವು ರಾಜ್ಯದಾಗ ಎಲ್ಲ ಈಗ ಭಾರತದಾಗ ಪೂರಾ ಎಲ್ಲ ಪೂರಾ ದೇಶ ಎಲ್ಲ ಈಗ ಮೋದಿನ ಮೋದಿನ ಅಂತದ್ರಿ. ಈಗ ನಮ್ಮ ಅಭಿಪ್ರಾಯ ಮೋದಿನೇ ಬರ್ಬೇಕ್ರಿ. ಅವ್ರು ಬಂದ್ರೆ ಎಲ್ಲ ಇಂಪ್ರೂವ್ಮೆಂಟ್ ಆಗೋದು.
ಮೋದಿನ ಯಾಕ್ರಿ ನಿಮಗ ಮೋದಿ ಏನ್ ಸ್ಪೆಷಲ್ ಅನ್ಸೈತ್ರಿ?
ಮೋದಿ ಅಂದ್ರೆ ಈಗ ಏನ್ ಏನ್ ಹೇಳಿದ್ರು ಕೆಲಸ ಮಾಡ್ತಾರ್ರಿ ಅವ್ರ. ಒಂದ್ ಕೆಲವು ಅವ್ರ ಏನ ಒಂದ್ ಆಶ್ವಾಸನೆ ಕೊಟ್ಟರು, ನಾವ್ ಹಿಂಗ್ ರೊಕ್ಕ ಹಾಕ್ತಿವಿ ಇದು ಹಾಕ್ತಿವಿ ಅಂತ ಅಕೌಂಟ್ ಜೀರೋ ಅಕೌಂಟ್ ಮಾಡ್ರಿ ಹದಿನೈದು ಲಕ್ಷ ಅದೆಲ್ಲ ಬಿಡ್ರಿ Election ನಾವ್ ಹೇಳ್ಯಾರ. ಆದ್ರೆ ಅದ್ರ ಬಿಟ್ಟು ಎಲ್ಲ ಅವ್ರ ಕೆಲಸ ಎಲ್ಲ ಓಕೆ ಐತ್ರಿ.
Congress ಸರ್ಕಾರದಿಂದ ಏನಾಗಿಲ್ಲ ಅಂದ್ರಿ?
Congress ಆಗ ಆಗಿಲ್ಲ ಅಂತ ಹೇಳಿಲ್ರಿ. ಈಗ ಸದ್ಯ ಏನಂತ ಅವ್ರ ನಡೆದ್ರಿ, ಅವ್ರದೀಗ ಮೋದಿನೇ ಬರ್ಬೇಕು ನಮ್ ಲೆಕ್ಕಲೆ. ಅವ್ರ
ಈಗ ಐದು ಗ್ಯಾರಂಟಿಗಳು ಕೊಟ್ರಲ್ರಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ?
ಗ್ಯಾರಂಟಿ ಎಲ್ಲ ಕೊಡ್ತಾರ್ರಿ. Election ಬಂದ ಗ್ಯಾರಂಟಿ ಕೊಡ್ತಾರೆ. ಇದಕ್ಕೆ ಮುಂಚೆ ಎಲ್ಲಿ ಹೋಗಿದ್ರಿ? ಯಾರು ಎಲ್ಲಿ ಬರ ಯಾರು ಬರಂಗಿಲ್ಲ. ಐದು ವರ್ಷ ಐದು ವರ್ಷ ಐದು ವರ್ಷ ಬತ್ತಂದ್ರ ಬಂತಂದ್ರ ಅವಾಗ ಏನೈತಿ ಗ್ಯಾರಂಟಿಗಳೆಲ್ಲ ನೆನಪು ಬರ್ತಾವ್ರಿ. ಯಾವುದೇ ಪಾರ್ಟಿಗೆ ಇವ್ರ ಇವ್ರ ಅಂತ ಹೇಳಂಗಿಲ್ರಿ ನಾವು. ಈಗ ಐದು ವರ್ಷ ಮುಗಿತಂದ್ರ ಈಗ ಮತ್ತೆ ಐದು ವರ್ಷ ಮಾಡಿ ಯಾವ ಗ್ಯಾರಂಟಿ ಬರಂಗಿಲ್ಲ, ಯಾರಿಗೂ ಬರಂಗಿಲ್ಲ.
ಇವಾಗ ನೀವು Laxmi hebbalkar ಮಗನೂ ಇಲ್ಲಿ Election ನಿಂತಿದಾರ್ರಿ, ಆಮೇಲೆ Jagadish shettar ನಿಂತಿದಾರ್ರಿ.
ಹೌದು.
ಇವಾಗ ಮೋದಿ ನೋಡಿ ನೀವು Jagadish shettar ಓಟ್ ಹಾಕ್ತೀರಿ ಅಥವಾ ಈ ಕ್ಷೇತ್ರದ ಅಭ್ಯರ್ಥಿ ಅಂತ ಹೇಳಿ Laxmi hebbalkar ಮಗ ಹಾಕ್ತೀರಿ?
ನಾವ ಈ ಕ್ಷೇತ್ರದ ಅಭ್ಯರ್ಥಿ ಅಂತೇಳಿ ನಾವಂತೂ ಮೊದಲಿಂದ ನಾವು ಬಿಜೆಪಿಗೆ ಅದೀವ್ರಿ. ನಮ್ಮ ಬಾಲಚಂದ್ರ ಜಾರಕಿಹೊಳಿಗೆ ಅವ್ರ ಪರವಾಗಿ ನಮ್ಮ ಮೊದಲಿಂದ ಅವ್ರಿಗೆ ನಾವು ವೋಟ್ ಮಾಡಿದ್ವಿ. ಅವ್ರ ಬಿಟ್ಟು ಯಾರಿಗೂ ವೋಟ್ ಮಾಡಿಲ್ಲ. ನಮ್ದು ಊರು ಮೂಡಲಗಿ, ಮೂಡಲಗಿ ಅವ್ರು ನಾವು.
ಹೌದ್ರಿ, ನಾವು ಅಲ್ಲಿಯವ್ರಿ.
ಹ್ಮ್ ಹೌದ್ರಿ, ಹೌದು.
ಸೊ ನೋಡಿದ್ರಲ್ಲ, ಗೋಕಾಕಲ್ಲಿ ಒಂದಷ್ಟು ಜನ ಮೋದಿಜಿ ಅಂದ್ರೆ ಇನ್ನೊಂದಷ್ಟು ಜನ Congress ಅಂತ ಇದ್ದಾರೆ. ಇವಾಗ ಇಲ್ಲಿ ನಡೀತಾ ಇರೋದು Jagadish shettar ಹಾಗೂ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂತಹ ಬಿಜೆಪಿ ಸಮಾವೇಶ. ಎಷ್ಟೊಂದ್ ಜನ ಸೇರಿದ್ದಾರೆ ಗೋಕಾಕಿಂದ, ನೀವೇ ನೋಡಿ.
ಅದು ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣ ಆಗಿರಬಹುದು, ಮಧ್ಯಪ್ರದೇಶದ ಮಹಾಕಾಲಿ ದೇವಾಲಯ ಆಗಿರಬಹುದು, ಕೇದಾರನಾಥ ದೇವಸ್ಥಾನ ಆಗಿರಬಹುದು. ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡ್ರಿ, Election ಘೋಷಣಾ ಪತ್ರದಲ್ಲಿ ಕೊಟ್ಟಿರುವಂತ ಎಲ್ಲ ಆಶ್ವಾಸನೆಗಳನ್ನ ಸಂಪೂರ್ಣವಾಗಿ ಯಾರಾದರೂ ಸ್ವತಂತ್ರ ಭಾರತದಲ್ಲಿ ಅದನ್ನು ಅನುಷ್ಠಾನ ಮಾಡಿದ್ರೆ ಅದು ನರೇಂದ್ರ ಮೋದಿ ಅವರು ಅಂತ ನಾವು ಹೇಳಬೇಕಾಗುತ್ತೆ.
ಬಿಜೆಪಿ.
ಬಿಜೆಪಿನ ಯಾಕ್ರಿ?
ಮ್ಯಾಗಿನ ಸರ್ಕಾರ ನೋಡಿ ಹಾಕ್ಬೇಕಾಯ್ತು.
ಮೋದಿ ನೋಡ್ರಿ ಇಲ್ಲ ಪಕ್ಷ ನೋಡ್ರಿ?
ಮೋದಿ ನೋಡಿ.
ಮೋದಿನ ಯಾಕ್ರಿ?
ಮೋದಿ ಅಂದ್ರ ದೇಶದ ಬಗ್ಗೆ ಎಲ್ಲ ಒಳ್ಳೇದ್ ಮಾಡ್ಯಾರು, ಅದಕ್ಕೆ ಮೋದಿ ಹಾಕೋದು.
ಮತ್ Congress ಅವ್ರು ಈಗ ಎಲ್ಲಾರು ಒಳ್ಳೇದ್ ಮಾಡತ್ತಾರ ಅನ್ನತ್ತಾರಲ್ರಿ, ಐದೈದ್ ಗ್ಯಾರಂಟಿಗಳು ಕೊಟ್ಟಾರ.
ಐದ್ ಗ್ಯಾರಂಟಿ ಕೊಟ್ಟಾರ ಕರೆ, ಎಲ್ಲ ಏನ್ ನಮ್ದ ಬಡ್ದು ನಮ್ಗೆ ಹಾಕಾರಲ್ಲ.
ನಮ್ದ ಹೆಂಗ್ರಿ?
ಈಗ ಸೆರೆದ ನೂರ ಇಪ್ಪತ್ತು ರೂಪಾಯಿ ರೇಟ್ ಇತ್ತು, ಮೊದಲು ನೂರು ರೂಪಾಯಿ ಇದ್ದು, ನೂರು ರೂಪಾಯಿ ಇದ್ದಲ್ಲಿ ಈಗ ಒಂದ್ ನೂರ ಎಪ್ಪತ್ತು ರೂಪಾಯಿ ಕೊಟ್ರ ಆಗ್ಯಾವು. ಮತ್ತ ಅದನ್ನ ಬಡ್ದ ಇಲ್ಲಿ Congress ತರ ಹಾಕತ್ತಾರ.
ಮತ್ ಹೆಣ್ಮಕ್ಳು ಓಟ್ ಎಲ್ಲ ಇವಾಗ Congress ಹೋಗಲ್ರಿ?
ಹೆಣ್ಮಕ್ಳು ಮತ್ತ ಅದ ಈಗ ಎರಡ್ ಸಾವಿರ ರೂಪಾಯಿ ರೊಕ್ಕ ನೋಡಿ ಮತ್ತೆ ಹಾಕಾರನಲ್ಲ, ಹೆಣ್ಮಕ್ಳು ಹಾಕಾರು.
ಇವಾಗ ನಿಮ್ಗೂ ಎರಡ್ ಸಾವಿರ ರೂಪಾಯಿ ಬಂದಿರಲ್ರಿ, ನಿಮ್ ಮನೆ ಹೆಣ್ಮಕ್ಳು ಬಂದಿರ್ಬೇಕಲ್ರಿ?
ನಮ್ಮನು ಬಂದವು, ನಮಗೂ ಬಂದ. ಈಗ ನಾವು ಆಲ್ರೆಡಿ ನಾವು ಬಿಜೆಪಿ ಮಾಡ್ತು, ಹೆಣ್ಮಕ್ಳು Congress ಮಾಡ್ತಾರ. ಏನ್ ಮಾಡಕ್ ಬರ್ತೈತಿ?
ಇವಾಗ ನಿಮ್ ಮನ್ಯಾಗ ನೀವು ಬಿಜೆಪಿ ಮಾಡ್ತೀರಿ, ನಿಮ್ ಮನ್ಯಾಗ ಹೆಣ್ಮಕ್ಳು Congress ಮಾಡ್ತಾರಿ, ನಿಮ್ ಹೆಣ್ಮಕ್ಳು Congress ನಿಮ್ ಮಾತ್ ಕೇಳಂಗಿಲ್ಲ.
ಹಾ, Congress ಮಾಡ್ತಾರೆ, ಕೇಳಂಗಿಲ್ಲ.
ಯಾಕ್?
ಯಾಕಂದ್ರೆ ಅಲ್ಲಿ Congress ರೊಕ್ಕ ಬರ್ತಾ ಇದೆ.
ರೊಕ್ಕನ ತಗೋತಾರ ಅಂದಂಗ.
ಹಾ, ರೊಕ್ಕ ರೊಕ್ಕ ನೋಡಿ ಹೆಣ್ಮಕ್ಳು ಅವ್ರು Congress ಕೊಟ್ಟು ಹಾಕಾರನ.
ಇವಾಗ ಬಿಜೆಪಿ ಮೋದಿನ ಬರ್ಬೇಕಂದ್ರ ಜನರಲ್ಲಿ ಏನ್ ಬದಲಾ ಬದಲಾವಣೆ ಏನಾಗ್ಬೇಕು?
ಏನು ನಾವ್ ಯುವಕ್ರಿ ಬಿಜೆಪಿ ಅಂದ್ರೆ ದೇಶ ಬಗ್ಗೆ ನೋಡ್ತಂದ್ರೆ, ಈಗಿನ ಜನರೇಷನ್ ದೇಶದ ನೋಡ್ತಂದ್ರೆ ಬಿಜೆಪಿ ಮಾಡ್ಬೇಕು. ಯಾಕಂದ್ರೆ ಮ್ಯಾಗ ಎಲ್ಲ ನಮ್ ದೇಶ ಸುರಕ್ಷತೆ ಇರ್ಬೇಕಂದ್ರೆ ಮೋದಿ ಅಂತಾರನ ಆರಿಸ್ತಿರ್ಬೇಕು ನಾವು. ಅಂದ್ರೆ ದೇಶ ಉದ್ಧಾರ ಆಕೈತಿ, ಎಲ್ಲರಿಗೂ ಆಟೋಮಟ ಉದ್ಧಾರ ಆಗಲ್ಲ.
ಅಂದ್ರ ಈಗಿನ ಜನ ಯಾವ ರೀತಿ ಬದಲಾಗ್ಬೇಕ್ರಿ ಮೋದಿನ ತರ್ಬೇಕಂದ್ರ?
ಮೋದಿ ತರ್ಬೇಕಂದ್ರೆ ಈಗ ರೊಕ್ಕ ರೂಪಾಯಿ ನೋಡ್ದ ಮೋದಿನ ಅಂತಾರನ ಆಯ್ಕೆ ಮಾಡಿದ್ರೆ ಅನುಕೂಲ ಆಕೈತಿ, ನಮ್ ದೇಶ ಉದ್ಧಾರ ಆಗ್ತೈತಿ, ಸುರಕ್ಷಿತವಾಗಿರ್ತೈತಿ.
ಹಂಡ್ರೆಡ್ ಪರ್ಸೆಂಟ್ ಮೋದಿನ ಬರ್ಬೇಕ್ರಿ.
ಮೋದಿನ ಯಾಕೆ ಬರ್ಬೇಕ್ರಿ?
ಯಾಕಂದ್ರೆ ಈಗ ನಮ್ಮ ಭಾರತ ಭಾರತ ದೇಶವನ್ನು ಒಂದು ಸುಧಾರಣೆ ಮಾಡತ್ತಾರ. ನಮ್ಮ ಭಾರತ ದೇಶದಾಗ ಅಷ್ಟ ಅಲ್ಲ, ಇಡೀ ಆಲ್ ಓವರ್ ಪ್ರಪಂಚದಾಗ ಒಂದು ಭಾರತ ದೇಶ ಅನ್ನೋ ಐತೆ ಅನ್ನುವಂಗೆ ಹೆಸರು ತೋರಿಸಿದ್ದ ಅವರಿಂದ.
ಅವ್ರಿಂದ.
ಅವ್ರ ಸಲುವಾಗಿ ನಮಗೆ ಮ್ಯಾಗ ಬ ನರೇಂದ್ರ ಮೋದಿನ ಬೇಕು. ನಾವು ಬಿ ಜೆ ಪಿಗೆ ವೋಟ್ ಮಾಡ್ತೇವೆ.
ಮತ್ತೆ ಈ Congress ಸರ್ಕಾರ ಹಲವಾರು ಗ್ಯಾರಂಟಿಗಳನ್ನ ಕೊಟ್ಟೈತಿಲ್ರಿ.
ಅವು ಏನು ಒಬ್ಬರಿಗೆ ಮುಟ್ಟಿದಾವ, ಒಬ್ಬರಿಗೆ ಮುಟ್ಟಿಲ್ರಿ. ಎಲ್ಲರಿಗೂ ಅಂತೂ ಮುಟ್ಟಿಲ್ಲ, ಸರಿಯಾಗಿ ವ್ಯವಸ್ಥಿತ ಮಾಡಿಲ್ಲ. ಅವ್ರೇನ್ ಮಾಡ್ಬೇಕಂತ ಮಾಡಿದಾರೋ, ಆದ್ರೆ ಎಲ್ಲರಿಗೂ ಮುಟ್ಟಿಲ್ಲ. ಹಿಂಗಾಗಿ ಅದು ಸರಿ ಅನಿಸಿಲ್ಲ ನಮಗ.
ಇವಾಗ ನಿಮ್ಮ ಕ್ಷೇತ್ರದೊಳಗ್ರಿ ಒಂದ್ ಕಡೆ ಹೆಬ್ಬಾಳ್ಕರ್ ಅವರ ಮಗ ನಿಂತಾರ್ರಿ, ಇನ್ನೊಂದ್ ಕಡೆ Jagadish shettar ನಿಂತಾರ್ರಿ. ನಿಮ್ಮ ಓಟ್ ಯಾರಿಗೆ?
ನಾವಂತೂ ವ್ಯಕ್ತಿ ನೋಡುದಿಲ್ರಿ. ಈಗ ಮ್ಯಾಗ ಮೋದಿ ಒಂದ ಕಾಣ್ತಾನ ನಮಗ. ನಮ್ಮ ಭಾರತ ದೇ ನಮ್ಮ ಭಾರತ ದೇಶದ ಒಂದು ಸುಧಾರಣೆಗೋಸ್ಕರ ನಾವು ಬಿಜೆಪಿಗೆ ವೋಟ್ ಹಾಕೋದು.
ಮೋದಿ ನೋಡೋದು ಬಿಜೆಪಿ ಗೊತ್ತೋದು. ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಹೊಂದಿದ್ರು ಪರವಾಗಿಲ್ಲ, ಆದ್ರೆ ದೇಶ ಅಭಿವೃದ್ಧಿ ಹೊಂದ್ಬೇಕು.
ಅಲ್ಲಿ ನರೇಂದ್ರ ಮೋದಿ ಇದ್ದಂದ್ರೆ ಇಲ್ಲಿ ತಾನ ಆಟೋಮೆಟಿಕ್ ಆಗಿ ಹೊಂದತೈತ್ರಲ್ಲ. ಇಲ್ಲಿ ಅವ್ರ ತೆಳಗಿನವ್ರು ಮಾಡ್ಬೇಕ್ರಲ್ಲ. ಹಿಂಗಾಗಿ ನಾವು ಬಿಜೆಪಿಗೆ ವೋಟ್ ಹಾಕೋದು.
Thanks sir. So ನೋಡಿದ್ರಲ್ಲ ಗೋಕಾಕ್ನ ಜನರ ಅಭಿಪ್ರಾಯ ಯಾವ ರೀತಿ ಇತ್ತು ಅಂತ. ಕೆಲವೊಂದಷ್ಟು ಜನ ಗ್ಯಾರಂಟಿ ನೋಡಿ ಓಟ್ ಹಾಕ್ತೀನಿ ಅಂದ್ರೆ, ಇನ್ನೊಂದಷ್ಟು ಜನ ಮೋದಿನ ನೋಡಿ ಓಟ್ ಹಾಕ್ತೀನಿ ಅಂದ್ರು. ಇನ್ನು ಕೆಲವೊಂದಷ್ಟು ಜನ ನಮಗೆ ಅಭ್ಯರ್ಥಿ ಯಾರಾದ್ರೂ ಪರವಾಗಿಲ್ಲ, ನಾವು ನೋಡೋದು ಮೋದಿನ ಮಾತ್ರ ಅಂತ ಹೇಳಿದ್ರು. ಇದೇ ರೀತಿ ನಿಮಗೆ Belagavi ಮತಕ್ಷೇತ್ರದಲ್ಲಿ ಬೇರೆ ಬೇರೆ ತಾಲೂಕಿನ ಅಭಿಪ್ರಾಯಗಳು ಬೇಕಾಗಿದ್ರೆ ಬೇಕು ಅಂತ ಕಮೆಂಟ್ ಮಾಡಿ, ಜನರ ಅಭಿಪ್ರಾಯವನ್ನ ನಿಮಗೆ ತಲುಪಿಸೋ ಪ್ರಯತ್ನವನ್ನ ನಾವು ಮಾಡ್ತೀವಿ. ಇನ್ನು ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.